ಮಾತ್ರ ಭಾವನೆ ಅಲ್ಲ, ಎಲ್ಲರಿಗೂ ಭಾವನೆ ಇರುತ್ತೆ, ಎಲ್ರಿಗೂ ಸ್ವಾಭಿಮಾನ ಇರುತ್ತೆ, ಎಲ್ರಿಗೂ ಸೆಲ್ಫ್ ರೆಸ್ಪೆಕ್ಟ್ ಇರುತ್ತೆ. ನಿಮಗೆ ಮಾತ್ರ ಇರುತ್ತೆ, ನಮ್ಗಿರಲ್ಲ ಅಂತಂದ್ರೆ ಅದು ತಪ್ಪಾಗುತ್ತೆ. ಇರ್ತೀವಿ, ಆ ಕಡೆಯಿಂದ ಏನಾದ್ರೂ ನಮ್ಗೆ ತೊಂದರೆ ಆಗ್ತಾ ಇದೆ ಅಂದಾಗ ನಮ್ಮಿಂದ ಪ್ರತಿಕ್ರಿಯೆ ಬರುತ್ತೆ. ಯಾರ್ದೋ ಮನೆ, ಅಲ್ಲಿ ನಾವು ಹೋಗಿ ಎಷ್ಟು ದೊಡ್ಡ ದೊಡ್ಡ ಮನೆ, ಅಲ್ಲಿ ಕೆಲ್ಸದವ್ರ ತರ, ಅದು ನಾನು ಸ್ಕೂಲ್ಗೆ ಹೋಗ್ತಿದ್ದಂತ ಹುಡುಗಿ, ಅದೇ ಭಾವನೆಗೂ ಕೂಡ ನಾನು ಸ್ಪಂದಿಸ್ತೀನಿ ಸ್ಪಂದಿಸ್ತೀನಿ. ಅದೇ ನಮ್ಮ ಭಾವನೆಗಳಿಗೆ ಬೇರೆಯವರು ಸ್ಪಂದಿಸ್ತಾರೆ. ನಾವು ಸಣ್ಣವ್ರು ಇರುವಾಗ ಹೋಗ್ಬೇಕೇ ಹೊರತು ನೆಗೆಟಿವ್ ಎನರ್ಜಿ ಹೋಗೋದು ನನಗೆ ಇಷ್ಟ ಇಲ್ಲ. ಓಕೆನಾ? ನಾನಂತೂ ಎಲ್ಲದಕ್ಕೂ ಸಿದ್ಧ ಇದ್ದೀನಿ. ಪ್ರೀವಿಯಸ್ ವಿಡಿಯೋಸ್ ಅಲ್ಲೂ ಹೇಳಿದ್ದೆ, ಈಗ್ಲೂ ಅದೇ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, welcome back to my YouTube channel. ನೀವು ನೋಡ್ತಾ ಇರಾ Positive Vibes Karnataka YouTube channel. ನಾನು ನಿಮ್ಮ Chaitra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸ್ನೇಹಿತರೆ, ಯಾರೆಲ್ಲ ವೀಕ್ಷಕರು ನೋಡ್ತಾ ಇರಿ ನನ್ನ ಒಂದು ವಿಡಿಯೋಸ್ ಗಳನ್ನ ಕಂಟಿನ್ಯೂಸ್ ಆಗಿ ನೋಡ್ಕೊಂಡು ಬರ್ತಾ ಇರಿ, ನನ್ನ ಒಂದು ಸಬ್ಸ್ಕ್ರೈಬರ್ಸ್, ಹಾಗೆ ಯಾರೆಲ್ಲ ಈ ಒಂದು ಹೀಲಿಂಗ್ ಜರ್ನಿನಲ್ಲಿ ಪಾಲ್ಗೊಳ್ತಾ ಇರಾ, so welcome back to our healing journey once again. So ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ಗಳನ್ನ ನೋಡಿ, ಮಾನಸಿಕವಾಗಿ, ದೈಹಿಕವಾಗಿ ಹಾಗೂ ಆಧ್ಯಾತ್ಮಿಕವಾಗಿ ಒಂದು ಹೀಲಿಂಗ್ ಜರ್ನಿನಲ್ಲಿ ಭಾಗವಹಿಸ್ತಾ ಮೈಂಡ್ ಬಾಡಿ ಸೋಲ್ ಹೀಲಿಂಗ್ ಕಡೆ ಸಾಕ್ತಾ ಹೋಗೋಣ. ಸೊ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋಸ್ ಹಾಕಿದ್ರು ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಇವತ್ತು ನಾನು ಆಕ್ಚುಲಿ ಬೆಳಗ್ಗೆಯಿಂದ ವಿಡಿಯೋಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಸಾಧ್ಯ ಆಗ್ಲಿಲ್ಲ. ಸ್ವಲ್ಪ ನಾನು ಕೂಡ I am just settling down. Previous ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ, ನಿನ್ನೆ ಸ್ವಲ್ಪ ಪರವಾಗಿಲ್ಲ ನನ್ಗೆ, ಮೊನ್ನೆ ಅಂತೂ ತುಂಬಾನೇ ಒಂದ್ ರೀತಿ ಏನಪ್ಪಾ ಎಷ್ಟು ಒಳ್ಳೆ ರೀತಿ ಇದ್ರೂನು ನಮ್ಗೇನೆ ತೊಂದರೆ ಆಗತ್ತಲ್ಲ ಅನ್ನೋ ರೀತಿ ನನ್ನ ಒಂದು ವಿಡಿಯೋಸ್ ಅಲ್ಲಿ ನನ್ನ ಒಂದು ಅನಿಸಿಕೆಗಳನ್ನ ಶೇರ್ ಮಾಡ್ಕೊಂಡಿದ್ದೆ. ಸೊ ಇವಾಗ ಸ್ವಲ್ಪ ಮೈಂಡ್ ಕೂಲ್ ಆಗಿದೆ. ಈ ರೀತಿ ಒಬ್ಬ ಮನುಷ್ಯ ಅಂತ ಅಂದ್ಮೇಲೆ ನಾವು ಶಾಂತವಾಗಿರ್ತೀವಿ, ಆ ಕಡೆಯಿಂದ ಏನಾದ್ರೂ ನಮ್ಗೆ ತೊಂದರೆ ಆಗ್ತಾ ಇದೆ ಅಂದಾಗ ನಮ್ಮಿಂದ ಪ್ರತಿಕ್ರಿಯೆ ಬರುತ್ತೆ ಅಲ್ವಾ. ಕೆಲವು ವ್ಯಕ್ತಿಗಳು ಬೇಕಂತ ಇನ್ನೊಬ್ರಿಗೆ ತೊಂದರೆ ಕೊಡಕ್ ಹೋಗ್ತಾರೆ ಅಲ್ವಾ. ಆದ್ರೆ ಕೆಲವು ವ್ಯಕ್ತಿಗಳು ನನ್ನಂತವ್ರು ಬೇರೆಯವರಿಂದ ತೊಂದರೆ ಆದಾಗ ಮಾತ್ರ ನನ್ ಕಡೆಯಿಂದ ಪ್ರತಿಕ್ರಿಯೆ ಅನ್ನೋದು ಬರುತ್ತೆ ಅಲ್ವಾ. ಯಾಕಂದ್ರೆ I an empath, ಅಂದ್ರೆ ಒಂದು ಭಾವನಾತ್ಮಕ ಜೀವಿ. ಆ ಆದ್ರೆ ಇವಾಗ ಮುಂಚೆ ಅಷ್ಟು ಒಂದು ಸೆನ್ಸಿಟಿವ್ ಸೋಲ್ ಅಲ್ಲ ನಾನು. ಯಾಕಂದ್ರೆ ಪೆಟ್ಟು ಬಿದ್ದು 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 ನೋವು ಬಿದ್ದು ಬಿದ್ದು ಗಟ್ಟಿ ಆಗ್ಬಿಟ್ಟಿದ್ದೀನಿ ಆಯ್ತಾ. ಮುಂಚೆ ತರ ಅಷ್ಟೊಂದು ನನಗೆ ಪೇನ್ ಅನ್ನೋದು ಆಗ್ತಾ ಇಲ್ಲ. ಮುಂಚೆಯಿಂದ ತುಂಬಾ ಅಂದ್ರೆ ತುಂಬಾ ಪೇನ್ ಆಗ್ತಿತ್ತು ಮುಂಚೆ ಎಲ್ಲ. ಯಾಕಂದ್ರೆ ಬೇರೆಯವ್ರ ನೋವೆಲ್ಲ ನನ್ನ ನೋವು ಅಂತ ಫೀಲ್ ಮಾಡ್ತಾ ಇದ್ದೆ. ನನ್ನ ಒಂದು ಭಾವನೆಗಳಿಗೆ ನನ್ಗೆ ಫೀಲ್ ಮಾಡೋದಕ್ಕೆ ಅವಕಾಶ ಆಗ್ತಿರ್ಲಿಲ್ಲ ಆ ರೀತಿ. ಸೊ ಎನಿವೇಸ್, ಸೊ ಈ ರೀತಿ ನೋಡಿ ನನ್ನ ಒಂದು ಕೆಲವೊಂದು ವಿಡಿಯೋನಲ್ಲಿ ನಾನು ಒಂದ್ ಸ್ವಲ್ಪ ಕೋಪದಿಂದ ಮಾತಾಡಿರ್ಬೋದು. ಮೊನ್ನೆ ವಿಡಿಯೋನಲ್ಲೆಲ್ಲ ಕೋಪದಿಂದ ಮಾತಾಡಿದೀನಿ. ಯಾರೆಲ್ಲ ಏನು defarmation ಕೇಸ್ ಅಂತ ಆ ಏನು ನನ್ನ ಕಿವಿಗೆ ಬಿತ್ತು, ಅದಾದ್ಮೇಲೆ ನಾನು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದೀನಿ ಅಲ್ವಾ. ಯಾಕಂದ್ರೆ ಈಗ ಒಂದ್ ಕಡೆ ನಮ್ಗೇನೋ ಆ ಒಂದು ಬರ್ತಾ ಇದೆ ಆ ಕಡೆಯಿಂದ, ನಮ್ಗೇನೋ ಒಂದು ಆಕ್ಷನ್ ಬರ್ತಾ ಇದೆ ಅಂದ್ರೆ ರಿಯಾಕ್ಷನ್ಸ್ ಇದ್ದೇ ಇರುತ್ತೆ ಅಲ್ವಾ. ಹಾಗಾಗಿ ಯಾಕಂದ್ರೆ ನಮ್ಮನ್ನ ನಾವೇ ಕಾಪಾಡ್ಕೊಳ್ಬೇಕು, ನಮ್ಮ ಧ್ವನಿಯನ್ನ ನಾವೇ ಎತ್ತಬೇಕು. ಆದರೆ ಅದರಿಂದ ಕೆಲವೊಂದು ನಾವು ಅರಿವುಗಳನ್ನು ಕೂಡ ಮೂಡಿಸ್ಕೊಂಡಾಗ ಏನಾಗತ್ತೆ, ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಆಗ ನಮ್ಮ ಸಮಾಧಾನಕ್ಕೆ ನಾವೇ ಆ ಏನು ಪಾತ್ರರಾಗ್ಬೇಕು, ನಮಗ್ ನಾವೇ ಆಗ್ತಾ ಹೋಗ್ಬೇಕು ಅನ್ನೋದು ಒಂದು ವಿಚಾರ. ಸೊ ನಾನೇನ್ ಹೇಳಕ್ ಹೊರಟೆ ಅಂತಂದ್ರೆ, ಒಂದ್ ಎರಡು ದಿನಗಳಲ್ಲಿ ನಿನ್ನೆ ಎಲ್ಲ ಸ್ವಲ್ಪ ಸಮಾಧಾನ ತಂದ್ಕೊಂಡು, ಇಲ್ಲ ಯಾಕೆ ಆ ನಾನು ಸುಮ್ನೆ ನೋವು ಪಟ್ಕೊಳ್ಬೇಕು, ನಮ್ ತಪ್ಪಿದ್ರೆ ನಾವು ಕೊರಗ್ಬೇಕು ಅಥವಾ ಇನ್ನೇನೋ ಭಯ ಪಡ್ಬೇಕು, ತಪ್ಪು ಮಾಡಿಲ್ಲ ಅಂದ್ರೆ ನಾವ್ ಯಾಕೆ ಕೊರಗ್ಬೇಕು, ಬೇರೆ ದಾರಿ ತೋರಿಸ್ತಾನೆ ಅನ್ನೋ ಒಂದು ರೀತಿನಲ್ಲಿ ಸುಮ್ನೆ ಆಗ್ಬಿಟ್ಟಿದ್ದೆ. ಆಮೇಲೆ ಆಸ್ ಅನ್ ಎಂಪತ್ ಸಿ, ನನಗೆ ಬೇರೆಯವರ ಒಂದು ಭಾವನೆಗಳಿಗೂ ಕೂಡ ನಾನು ಬೆಲೆ ಕೊಡ್ತೀನಿ, ಅಂತಹ ವ್ಯಕ್ತಿ ನಾನು. ಹಾಗಾಗಿ ತುಂಬಾ ಯೋಚನೆ ಮಾಡಿ ನಾನೆಲ್ಲ ವಿಡಿಯೋಸ್ಗಳನ್ನ ನೋಡ್ದೆ, ಕೂತ್ಕೊಂಡು ನೋಡಿ ಒಂದು ನಿರ್ಧಾರಕ್ಕೆ ಬಂದೆ ನಾನು ಏನ್ ಮಾಡ್ಬೇಕು ಅಂತ ಹೇಳಿ. ಸೊ ಅದನ್ನ ತಿಳಿಸ್ತಾ ಹೋಗ್ತೀನಿ. See, as you saw in the thumbnail, thumbnail ಅಲ್ಲಿ ನೋಡಿದ ಹಾಗೆ bad news ಏನಪ್ಪಾ ಅಂತಂದ್ರೆ, ಸತ್ಯವನ್ನ ಅಥವಾ ಇತಿಹಾಸವನ್ನ ಯಾರು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ. ಅದು ಯಾರು ನೋಡಿದ್ರು ಸರಿ, ನೋಡ್ದಿಲ್ಲ ಅಂದ್ರು ಸರಿ, ದೇವರೊಬ್ಬ ಅನ್ನೋದಿರ್ತಾನೆ ಅಲ್ವಾ. ಹಾಗಾಗಿ ಸತ್ಯ ಅನ್ನೋದು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ good news ಏನಪ್ಪಾ ಅಂತಂದ್ರೆ, ನಾವು ಬದಲಾಗಬಹುದು, ಪಾಠವನ್ನ ಕಲಿತು ನಾವು ಸಕಾರಾತ್ಮಕವಾಗಿ ಬದಲಾಗಬಹುದು ಅಲ್ವಾ ಸ್ನೇಹಿತರೆ. ಸೊ ಅದೇ ಒಂದು ದೃಷ್ಟಿಕೋನ ಇಟ್ಕೊಂಡು ನಾನಿವತ್ತು ಕೆಲವೊಂದು ನಿರ್ಧಾರಗಳನ್ನ ತೆಗೆದುಕೊಂಡೆ. ಸೊ ಯಾರೆಲ್ಲ ನನ್ನ ಮೇಲೆ ಏನೋ ಒಂದ್ ರೀತಿ ಆ ಭಾವನಾತ್ಮಕವಾಗಿ ನಿಮ್ಗೆ ಏನೋ ತೊಂದರೆ ಆಗಿದೆ ಅಂತ ಅನ್ನಿಸ್ತಿದ್ರೆ ಆ ಅವ್ರಿಗೆ ಈ ಒಂದು ವಿಡಿಯೋ ಓಕೆನಾ. ಸೊ ಸಿ, ಅದೇ ನಾನು ಹೇಳಿದ್ದು, ಯಾವತ್ತೂ ಕೂಡ ಆಗಿರುವಂತದ್ದೇನ್ ಬದಲಾಗೋದಿಲ್ಲ ಅಲ್ವಾ, ಆದ್ರೆ ನಾವು ಬದಲಾಗ್ಬೋದು ಅಷ್ಟೇ ನಾನು ಹೇಳೋದು. ಸೊ ನನ್ನ ವಿಚಾರ ಏನು ಹೇಳೋದಕ್ಕೆ ಹೊರಟೆ ಅಂತಂದ್ರೆ, ನನಗೆ ಒಂದು ಭಯ ಅನ್ನೋದು ಇದ್ದಿದ್ರೆ ನನ್ನ ಹೆಸರೇನೆ ಹೇಳಕ್ ಹೋಗ್ತಾ ಇರ್ಲಿಲ್ಲ, ನನ್ನ ಒಂದು ಸಾಕು ತಂದೆದು ಹೆಸರು ಹೇಳಕ್ ಹೋಗ್ತಿರ್ಲಿಲ್ಲ. ಯಾಕಂದ್ರೆ ಧೈರ್ಯವಾಗಿ ನಾನು ಸಾಕು ತಂದೆ ಹೆಸರು ಯಾಕೆ ಹೇಳಿದ್ದು ಅಂತಂದ್ರೆ ಅದೇ ಸತ್ಯ ಅಲ್ವಾ, ಹಾಗಾಗಿ ಹೇಳಿದ್ದು. ಆದರೆ ಇದರ ಜೊತೆಗೆ ಇನ್ನೊಬ್ಬ ವ್ಯಕ್ತಿಯ ಭಾವನೆಗಳಿಗೂ ಸ್ಪಂದಿಸುವ ಮನಸ್ಸು ನನಗಿದೆ. ಹಾಗಾಗಿ ಇವತ್ತಿನ ನನ್ನ ನಿರ್ಧಾರ ಏನಂದ್ರೆ, ಆ ಒಂದು ಏನು ಸಾಕು ತಂದೆಯ ಹೆಸರು ಏನಿತ್ತು ಆ ಎಲ್ಲ ಹೆಸರುಗಳನ್ನ ನನ್ನ ಒಂದು ಏನು ವಿಡಿಯೋಸ್ ಅಲ್ಲಿ, ನನ್ನ ಚಾನೆಲ್ ನಲ್ಲಿ ತೆಗೆದು ಹಾಕಲಾಗಿದೆ. ಯಾವುದೇ ರೀತಿಯ ಒಂದು ವಿಡಿಯೋನಲ್ಲಿ ಯಾವುದೇ ರೀತಿಯ ಡಿಫೇಮ್ ಇಷ್ಟ ಇದಕ್ ಮುಂಚೆನೂ ಇರ್ಲಿಲ್ಲ, ಇವಾಗ್ಲೂ ಇಲ್ಲ, ಓಕೆನಾ. Let me be very clear. See, ಧೈರ್ಯವಾಗಿ ಹೆಸರು ಹೇಳಿ ವಿಡಿಯೋ ಮಾಡಿದಾಗ್ಲೂ ಕೂಡ ನಾನು ಎಲ್ಲೂ ಯಾರ ತೇಜೋವಧೆನೂ ಮಾಡಿಲ್ಲ. ಎಷ್ಟು ನಾನು ಒಳ್ಳೆಯ ರೀತಿಯಲ್ಲಿ ಹೇಳಿದ್ದೀನಿ. ಇವತ್ತು ನಾನು ಅದನ್ನೇ ಇಡೀ ದಿವಸ ಇದೇ ಕೆಲಸ ಆಗ್ಬಿಡ್ತು. ಹೀಗೆ ಆಗೋದು ನೋಡಿ, ನನ್ನ ಒಂದು ಜೀವನ ಈ ರೀತಿ ಒಂದ್ ರೀತಿ ಮಾನಸಿಕವಾಗಿ ತೊಳಲಾಟಕ್ಕೆ ಒಳಗಾಗೋ ರೀತಿ ಮಾಡ್ತಾರೆ. ಅದಕ್ಕೆ ನಾನೇನೋ ಪ್ರತಿಕ್ರಿಯೆ ಕೊಡ್ತೀನಿ, ಆ ಪ್ರತಿಕ್ರಿಯೆಯಿಂದ ಹೊರಗೆ ಬರೋದಕ್ಕೆ ಒಂದಷ್ಟು ಟೈಮ್ ತಗೊಳ್ತೀನಿ. ಇದೇ ನನ್ಗೆ ಎಷ್ಟೋ ವರ್ಷಗಳ ಕಾಲದಿಂದ ಆಗ್ ಬಂದಿದೆ. ಈಗ ಇದು ಚಾನೆಲ್ ಮುಖಾಂತರ ಇದು ಸ್ವಲ್ಪ ಮಟ್ಟಕ್ಕೆ ಗೊತ್ತಾಗ್ತಿದೆ ಹೊರತು, ಈ ರೀತಿ ನಂಗೆ ಮಾನಸಿಕವಾಗಿ ಬಿಹೈಂಡ್ the channel ನಾವ್ ಎಷ್ಟು ಅನುಭವಿಸಿರ್ತೀವಿ ಅಲ್ವಾ. ಮಾನಸಿಕವಾಗಿ ಆ ಕಡೆಯಿಂದ ನಮ್ಗೆ ತೊಂದರೆ ಆಗೋದು, ನಾವ್ ಅದಕ್ಕೆ ಡಿಪ್ರೆಷನ್ ಒಳಗಾಗೋದು, ಮತ್ತೆ ಅದರಿಂದ ಹೊರಗ್ ಬರಕ್ ಟೈಮ್ ತಗೊಳ್ಳೋದು, ಇದ್ರಿಂದಾನೇ ನನ್ಗೆ ಏಳಿಗೆ ಅನ್ನೋದಾಗ್ತಾ ಇಲ್ಲ. ಇವತ್ವರೆಗೂ ಅದೇ ಹಾಕೊಂಡ್ ಬಂದಿದೆ. ಈಗ ನೋಡಿ, ಇವತ್ತು ಇಡೀ ದಿವಸ ಅದನ್ನ ಎಡಿಟ್ ಮಾಡೋದ್ರಲ್ಲೇ ನಾನು ಕಾಲ ಕಳೆದ್ಬಿಟ್ಟೆ ಹೊರತು, ಯಾಕಂದ್ರೆ ಇನ್ನೊಬ್ಬರ ಭಾವನೆಗೂ ಕೂಡ ನಾನು ಸ್ಪಂದಿಸ್ತೀನಿ. ಯಾಕಂದ್ರೆ ಈಗ ನೋಡಿ, ನಾನ್ ಸ್ಪಂದಿಸ್ತೀನಿ, ಅದೇ ನಮ್ಮ ಭಾವನೆಗಳಿಗೆ ಬೇರೆಯವರು ಸ್ಪಂದಿಸ್ತಾರೆ. ನಾವು ಸಣ್ಣವ್ರು ಇರುವಾಗ ಎಷ್ಟೆಲ್ಲಾ ನಾವು ಒಳ್ಳೆ ರೀತಿ ನಡ್ಕೊಂಡ್ವಿ, ಅದ್ ಯಾರ ಕಣ್ಣಿಗೂ ಬರ್ಲಿಲ್ವಾ? ಆ ಎಷ್ಟೆಲ್ಲಾ ನಾವು ಒಳ್ಳೆ ರೀತಿ ಇದ್ವಿ, ಯಾರ್ದೋ ಮನೆ, ಅಲ್ಲಿ ನಾವು ಹೋಗಿ ಎಷ್ಟು ದೊಡ್ಡ ದೊಡ್ಡ ಮನೆ, ಅಲ್ಲಿ ಕೆಲ್ಸದವ್ರ ತರ, ಅದು ನಾನ್ ಸ್ಕೂಲ್ಗೆ ಹೋಗ್ತಿದ್ದಂತ ಹುಡುಗಿ, ಎಷ್ಟು ಒಂದ್ ರೀತಿ ಮಾನಸಿಕ ಕಿರುಕುಳಕ್ಕೆ ಒಳಪಟ್ಟಂತಹ ದಿನಗಳು. ಹ್ಮ್ ಆಗ ಎಲ್ಲರನ್ನೂ ನಾನು ಒಂದ್ ರೀತಿ ಗೌರವದಿಂದಲೇ ನೋಡ್ತಾ ಇದ್ದಂಥದ್ದು, ಯಾರಿಗೂ ಕೂಡ ಕಣ್ಣಿಗೆ ಆ ಏನು ಬರೋದಿಲ್ವಾ. ಅದೇ ರೀತಿ ನಿಮ್ ನಾನೇನ್ ಹೇಳೋದಂದ್ರೆ, ಎಲ್ಲ ಕೇವಲ ಕೆಲವ್ರಿಗೆ ಮಾತ್ರ ಭಾವನೆ ಅಲ್ಲ, ಎಲ್ಲರಿಗೂ ಭಾವನೆ ಇರುತ್ತೆ, ಎಲ್ರಿಗೂ ಸ್ವಾಭಿಮಾನ ಇರುತ್ತೆ, ಎಲ್ರಿಗೂ ಸೆಲ್ಫ್ ರೆಸ್ಪೆಕ್ಟ್ ಇರುತ್ತೆ. ನಿಮಗೆ ಮಾತ್ರ ಇರುತ್ತೆ, ನಮ್ಗಿರಲ್ಲ ಅಂತಂದ್ರೆ ಅದು ತಪ್ಪಾಗುತ್ತೆ. ಹಾಗಾಗಿ ಈಗ ಅದಕ್ಕೆ ನಾನು ಹೇಳ್ತಾ ಇರೋದು, ಸತ್ಯವನ್ನ ಯಾವತ್ತೂ ಬದಲಾಯಿಸೋದಕ್ಕಾಗೋದಿಲ್ಲ, ಆದ್ರೆ ನಾವ್ ಬದಲಾಗಬಹುದು. ಹಾಗಾಗಿ ನಾನು ಅದೇ ಒಂದು ದೃಷ್ಟಿಯಲ್ಲಿ ನನ್ನ ಕತೆ ಇರೋದು ಸತ್ಯ, ನನ್ನ ಜೀವನ ಇರೋದು, ಅಲ್ಲೇನು ನಾನು ಬರೀ ಒಂದೇ ವಿಷಯನ ಹೇಳ್ಕೊಂಡ್ ಕೂರ್ಲಿಲ್ಲ ಅಲ್ವಾ. ನಾನು ಎಲ್ಲ ನನ್ನ ಒಂದು ಜೀವನದ ಒಂದು ಸತ್ಯಗಳನ್ನ, ನಾನು ಮದ್ವೆ ಆಗಿರುವಂತದ್ದು, ನನಗೆ ಮಕ್ಳಿಲ್ಲ ಅನ್ನುವಂಥದ್ದಾಗಿರ್ಬಹುದು, ನನ್ನ ಒಂದು ಜರ್ನಿ ಆಗಿರ್ಬೋದು, ನನ್ನ ತಂದೆ ಕೂಡ ಇನ್ ಅವನಿಂದ ಕೂಡ ನನಗೆ ತೊಂದರೆ ಆಗಿದ್ದಂತೂ, ಹುಟ್ಟಿಸಿದ ತಂದೆ, ಎಲ್ಲ ಪ್ರತಿಯೊಂದು ಹೇಳಿದ್ದೇನೆ ಅಲ್ವಾ. ನಾನು ನೋಡದೆ ಇರುವಂತಹ ತಂದೆ, ಹ್ಮ್ ಅಲ್ವಾ, ಅವ್ನ್ ಸರಿ ಇದ್ದಿದ್ರೆ ನಾನ್ ಯಾಕೆ ಇವತ್ತಿನ ದಿವಸ ಹೀಗೆ ಇರ್ತಿದ್ದೆ. ಜೊತೆಗೆ ನನ್ನ ಸಾಕು ತಂದೆ, ಒಳ್ಳೆಯ ದಿನಗಳು, ನಾವು ಅವ್ರಿಗೆ ಸಾಕಿದ್ದಾರೆ, ಓದ್ಸಿದ್ದಾರೆ ಅಂತ ಅಷ್ಟು ನಾವ್ ಇವತ್ತು ಊಟ ಮಾಡ್ತಿದೀವಿ ಅಂದ್ರೆ ಅವರೇ ಕಾರಣ. ಎಲ್ಲವೂ ಹೇಳಿ ಒಂದು ಭಾಗ ಏನು ಅಂತ ನಾನು ಹೇಳಿದ್ದು, ಕೆಟ್ಟ ದಿನಗಳು ಇರುತ್ತೆ, ಸಣ್ಣ ಪುಟ್ಟ ಒಂದು ನೆಗೆಟಿವ್ ನೆಗೆಟಿವಿಟಿ ಅನ್ನೋದಿರುತ್ತೆ, ಆದರೆ ನಾವು ಅದರಲ್ಲಿ ಪಾಠ ಕಲಿತು ಎಲ್ಲರನ್ನೂ ಗುರುಗಳು ಅನ್ನೋ ರೀತಿ ಹೇಳಿದ್ದು ಅಲ್ವಾ. ಸೊ ಯಾವುದೇ ವಿಡಿಯೋನಲ್ಲಿ ಇಷ್ಟು ಇದಕ್ ಮುಂಚೆ ಮಾಡಿದ್ರಲ್ಲೂ ಯಾರ್ದು ಒಂದು ತೇಜೋವಧೆ ಮಾಡಿಲ್ಲ. ಈಗ ಹೇಳ್ತಾ ಇರುವಂತಹ ವಿಡಿಯೋನಲ್ಲೂ ಕೂಡ ನಾನೇನ್ ಹೇಳೋದಂದ್ರೆ, ಏನೋ ಪಾಪ ಬೇರೆಯವ್ರಿಗೆ ನೋವು ಆಗಿರ್ಬೋದು ಅನ್ನೋ ಒಂದು ಭಾವನೆಯನ್ನ ನಾನು ಸ್ಪಂದಿಸಿ ನಾನೇನ್ ಮಾಡಿದ್ನಿ, ಎಲ್ಲ ವಿಡಿಯೋನಲ್ಲೂ ಆ ಹೆಸರನ್ನ ತೆಗ್ದಾಕ್ಬಿಟ್ಟಿದೀನಿ. ಬೇಡ, ಯಾಕೆ ನಾವು ಸಿ ನಾನೇನು ಆ ರೀತಿ ತೇಜೋವಧೆ ಮಾಡ್ಬೇಕು ಅಂತ ಇದ್ದಿದ್ರೆ ಯಾವತ್ತೋ ಹೇಳ್ಬೋದಾಗಿತ್ತು ಅಲ್ವಾ. ನಾಲ್ಕು ವರ್ಷಕ್ ಮುಂಚೆನೆ ನನ್ನ ವಿಡಿಯೋನಲ್ಲಿ ಹೇಳ್ಬೋದಾಗಿತ್ತು ಅಲ್ವಾ. ಅದು ನನ್ನ ಉದ್ದೇಶ ಅಲ್ಲ, ನನ್ನ ಉದ್ದೇಶ healing. ಸಿ ನನ್ನ ಚಾನೆಲ್ ಇರೋದೇ healing, ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ಒಂದು ಫೋಕಸ್ ಇರೋದು, ನನ್ನ ಒಂದು ಉದ್ದೇಶ ಇರೋದು ಯಾರು ಮಾನಸಿಕವಾಗಿ ಬಳಲ್ತಾ ಇದ್ದಾರೆ, ಯಾರು ಸೆಲ್ಫ್ ಡಿಸ್ಕವರಿ ಮಾಡ್ಕೊಳ್ಬೇಕು, ಶಾಂತವಾದ ನೆಮ್ಮದಿಯ ಜೀವನವನ್ನ ಸಾಗಿಸ್ಬೇಕು ಅಂತ ಯಾರು ಮನ್ಸನ್ನ ಇಟ್ಕೊಂಡಿದ್ದಾರೆ ಅಂತವರಿಗೆ ನನ್ನ ಒಂದು ಚಾನೆಲ್. ಹಾಗಾಗಿ ನಾನು ಯಾವುದೇ ವಿಚಾರವನ್ನ ನೆಗೆಟಿವ್ ಆಗೇ ತೆಗೆದುಕೊಂಡು ಹೋಗುವಂತಹ ವ್ಯಕ್ತಿಯಾಗಿದ್ರೆ Positivevibeskarnataka ಅಂತ ಯಾಕೆ ಹೆಸರಿಡ್ತಾ ಇದೆ ಅಲ್ವಾ. ನನ್ನ ಒಂದು ಉದ್ದೇಶ healing ಕಡೆ ಆಗ್ತಾ ಸಾಗ್ತಾ ಹೋಗುತ್ತೆ. ಹಾಗಾಗಿ ಯಾರೇ ನೋಡ್ತಾ ಇರ್ಬೋದು ನನ್ನ ವಿಡಿಯೋಸ್ ಅನ್ನ, ಯಾರೇ ನೋಡ್ತಾ ಇದ್ರು ನನ್ನ ಒಂದು ವಿಡಿಯೋ ಇಂದ ಪಾಸಿಟಿವ್ ಎನರ್ಜಿ ಹೋಗ್ಬೇಕೇ ಹೊರತು ನೆಗೆಟಿವ್ ಎನರ್ಜಿ ಹೋಗೋದು ನನಗೆ ಇಷ್ಟ ಇಲ್ಲ, ಓಕೆನಾ? ಸೊ ಹಾಗಾಗಿ ಸೊ ಈ ಒಂದು ವಿಚಾರವನ್ನ ತಿಳಿಸ್ಬೇಕಿತ್ತು. ಸೊ ಇದ್ರ ಜೊತೆಗೆ ನನ್ಗೊಂದು ಅನ್ಸುತ್ತೆ, ಎಲ್ ಎಷ್ಟೋ ವರ್ಷಗಳಿಂದ ನನ್ಗೆ ನಾನ್ ಹೊರಗ್ನವಳಾಗಿ ಉಳ್ ಉಳಿದ್ಬಿಟ್ನಲ್ಲ ಅಂತ ಅನ್ಸುತ್ತೆ. ಆದ್ರೆ ನಾನು ಎಲ್ಲರನ್ನ ನನ್ನವರು ಅಂತ ಭಾವಿಸಿದ್ದೆ, ಆಯ್ತಾ? ಬಟ್ ಎಲ್ರು ನನ್ನನ್ನ ಹೊರಗ್ನವಳ ರೀತಿನೇ ಹಾಗಂತ ಹೇಳಿ ಆ ಏನು ದುಡ್ಡು, ನೀರು, ನೆರಳು, ಆಶ್ರಯ ಕೊಟ್ಟ ತಕ್ಷಣಕ್ಕೆ ನಾವು ಒಳಗ್ನವ್ರು ಆಗೋದಿಲ್ಲ. ಹ್ಮ್ ಮನ್ಸಲ್ಲಿ ಇದ್ದಾಗ ನಮ್ಮ ಒಂದು ಭಾವನೆಗಳಿಗೆ ಸ್ಪಂದಿಸಿದಾಗ ಮಾತ್ರ ನಾವು ಒಳಗ್ನವ್ರಾಗ್ತೀವಿ. ಆದ್ರೆ ಇವತ್ತಿನ ಜಗತ್ತಲ್ಲಿ ಮನುಷ್ಯರಿಗೆ ಒಂದು ನಿಜವಾದ ಪ್ರೀತಿ ಅನ್ನೋದು ಸಿಗ್ದಿರಾ ಆ ಒಂದು ನಿಜವಾದ ಪ್ರೀತಿಯ ಪರಿಕಲ್ಪನೆಯೇ ಇಲ್ಲ ಅಲ್ವಾ? ಹಾಗಾಗಿ ಪಾಪ ಎಲ್ರು ಅಜ್ಞಾನದಲ್ಲಿ ಇರಬಹುದು, ಏನು ಮಾಡೋದಕ್ಕಾಗಲ್ಲ. ಯಾರು ಇಲ್ಲಿ ಕೆಟ್ಟವರಲ್ಲ, ಯಾರು ಒಳ್ಳೆಯವರು ಅತಿ ಒಳ್ಳೆಯವರಲ್ಲ, ಯಾರು ಅತಿ ಕೆಟ್ಟವರಲ್ಲ. ಒಂದು ನ್ಯೂಟ್ರಲ್, ಒಳ್ಳೆತನನೂ ಇರುತ್ತೆ, ಕೆಟ್ಟತನನೂ ಇರುತ್ತೆ. ನ್ಯೂಟ್ರಲ್ ಆಗಿ ಸಾಕ್ತಾ ಹೋಗ್ಬೇಕು. ನಾನು ಎಲ್ಲ ವಿಡಿಯೋನಲ್ಲೂ ಅದೇ ಹೇಳ್ತಾ ಬಂದೆ, ಇಲ್ಲಿ ಕೆಟ್ಟದ್ದು ಒಳ್ಳೇದು ಅಂತ ಅಲ್ಲ. ಜ್ಞಾನ ಅನ್ನೋದು ಪ್ರತಿಯೊಂದು ಸನ್ನಿವೇಶದಿಂದ ನಾವು ಜ್ಞಾನ ಅನ್ನೋದನ್ನ ಪಡ್ಕೊಂಡು ಮುಂದೆ ಸಾಕ್ತಾ ಹೋಗ್ಬೇಕು ಅಲ್ವಾ? ಹಾಗಾಗಿ ಸೊ ಎನಿವೇಸ್, ಒಟ್ನಲ್ಲಿ ನಾ ಇಷ್ಟ ಹೇಳೋದು ಸ್ನೇಹಿತರೆ, ನನ್ನ ಒಂದು ಸಬ್ಸ್ಕ್ರೈಬರ್ಸ್ ನೀವು ಯಾರೆಲ್ಲ ಮಾನಸಿಕ ತೊಳಲಾಟದಲ್ಲಿ ಒಳಗೆ ಆಗಿದ್ದೀರಿ, ಯಾವತ್ತೂ ಕೂಡ ನಿಮ್ಮ ಹಾದಿಯಲ್ಲಿ ನೀವು ಸಾಕ್ತಾ ಹೋಗಿ, ಆಯ್ತಾ? ಯಾರು ಕೂಡ ನಿಮ್ಗೆ ಒಂದ್ ರೀತಿ ನಿಮ್ಮ ಒಂದು ಬೆಳಕನ್ನ ತುಳಿತಾ ಇದ್ರು ಕೂಡ ನೀವು ನಿಮ್ಮ ಬೆಳಕನ್ನ ಯಾವತ್ತೂ ಕೂಡ ಆ ಏನು ಕತ್ತಲಾಗಿ ಮಾಡ್ಬೇಡಿ. ಹೆಚ್ಚು ಹೆಚ್ಚು ಬೆಳಕು ಬರ್ತಾ ಇರ್ಲಿ ನಿಮ್ ಕಡೆಯಿಂದ, ಇಡೀ ಜಗತ್ತಿಗೆ ನಿಮ್ಮಿಂದ ಬೆಳಕು ಹರಡ್ತಾ ಇರ್ಲಿ, ಅಷ್ಟೇ ಹೇಳೋದು ನಾನು, ಓಕೆನಾ? ಸೊ ಇದಾಗಿತ್ತು ಇವತ್ತಿನ video. So it is a very I think very small video, fifteen minutes ಆಗಿದೆ ಇವಾಗ, ಲೆಂತಿ ವಿಡಿಯೋ ಏನು ಅಲ್ಲ ಅಷ್ಟೇ. ಈ ಒಂದು ವಿಚಾರ ಹೇಳೋದಕ್ಕೆ ನಾನು ನಿಮ್ಮ ಮುಂದೆ ಬಂದೆ. ಸೊ ನನಗೂ ಸ್ಟ್ರೈನ್ ಆಗಿದೆ ಬೆಳಗ್ಗೆಯಿಂದ ಎಡಿಟ್ ಮಾಡಿ ಮಾಡಿ ಮಾಡಿ, ಯಾಕಂದ್ರೆ ನನ್ಗೆ ಎಳ್ಕೊಂಡು ಹೋಗುವಂಥದ್ದು ಉದ್ದೇಶ ಅಲ್ಲ. ಸಿ ಇಷ್ಟೆಲ್ಲ ಹೇಳಾದ್ಮೇಲೂ ನಿಮ್ಗಳಿಗೆ ಯಾರಿಗಾದ್ರೂ ಕೇಸ್ ಹಾಕ್ಬೇಕು, ನಡೆಸ್ಬೇಕು ಕೋರ್ಟು ಕಚೇರಿಗೆ, ನನ್ ನನ್ನಂತ ಅಮಾಯಕ ಹೆಣ್ಮಗ್ಳನ್ನ ಮತ್ತೆ ಪೊಲೀಸ್ ಸ್ಟೇಷನ್ ಕೋರ್ಟು ಕೇಸು ಅಂತ ಎಳಿಬೇಕು ಅಂತ ಇಷ್ಟ ಇದ್ರೆ ಅದು ದೇವರ ಇಚ್ಛೆ, ಏನಾಗ್ಬೇಕು ಅದಾಗತ್ತೆ. ನಾನಂತೂ ಎಲ್ಲದಕ್ಕೂ ಸಿದ್ಧ ಇದ್ದೀನಿ. ಪ್ರೀವಿಯಸ್ ವಿಡಿಯೋಸ್ ಅಲ್ಲೂ ಹೇಳಿದ್ದೆ, ಈಗ್ಲೂ ಅದೇ ಹೇಳ್ತಾ ಇದ್ದೀನಿ. ಪ್ರೀವಿಯಸ್ ವಿಡಿಯೋಸ್ ಅಲ್ಲಿ ಸ್ವಲ್ಪ ಕೋಪದಿಂದ ಹೇಳಿದ್ದೆ, ರಫ್ ಆಗಿ ಹೇಳಿದ್ದೆ. ಯಾಕಂತಂದ್ರೆ ಪ್ರತಿಯೊಬ್ಬ ಮನುಷ್ಯನ್ಗೂ ಎಲ್ಲ ತರ ಭಾವನೆ ಬರುತ್ತೆ, ಕೋಪ ಬರುತ್ತೆ, ಸಿಟ್ಟು ಬರುತ್ತೆ, ಪ್ರೀತಿಯಿಂದ ಮಾತಾಡುವಂತದ್ದಿರುತ್ತೆ, ಎಲ್ಲಾ ತರ ಫೀಲಿಂಗ್ಸು ಇರುತ್ತೆ ಅಲ್ವಾ? ಹಾಗಾಗಿ ಯಾವ್ದು ನಾನಿಲ್ಲಿ ಏನೋ ನಾಟಕೀಯ ಅನ್ನೋ ತರ ನನ್ಗಂತೂ ಬರೋದಿಲ್ಲ, ನನ್ ಜಾಯಮಾನನು ನಾಟಕ ಆಡುವಂತದ್ದಲ್ಲ. ಹಾಗಾಗಿ ಮಾಡ್ಬೇಕು ಅಂತ ಇದ್ರೆ ಮಾಡಿ. ಈ ವಿಚಾರ ತಿಳಿಸ್ಬೇಕಿತ್ತು, ಯಾಕಂದ್ರೆ I am an empath, ನಾನು ಒಂದು ಕರುಣೆ ಇರುವಂತಹ ಜೀವಿ. ಯಾಕಂತಂದ್ರೆ ತಂದೆ ಆ ಏನು ಫಿಗರ್ನ ನೋಡದೆ ಇರುವಂತಹ ತಂದೆ ಒಂದು ಏನು ಆ ಒಂದು ಇದೆ ಅಲ್ವಾ ಸ್ಥಾನ, ಅದನ್ನ ನಾನು ನೋಡದೆ ಇರುವಂತಹ ಒಂದು ಜೀವಿ. ಆದ್ರೆ ಎಷ್ಟೋ ವರ್ಷಗಳ ಕಾಲ ನನ್ನ ತಾಯಿನೇ ನನ್ನ ತಂದೆ ತಾಯಿ ಅಂತ ಅನ್ಕೊಂಡು ಏನು ಭಾವನೆನ ಇಟ್ಕೊಂಡು ಬಂದಂತ ವ್ಯಕ್ತಿ. ಹಾಗಾಗಿ ಇನ್ನೊಬ್ಬರಿಗೆ ಯಾರಿಗೋ ಆ, ಬೇಜಾರಾಗತ್ತೆ ತಂದೆ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಅನ್ನುವಾಗ ನನ್ಗೆ ಅದೊಂದು ಮನ್ಸಿಗೆ ಅಯ್ಯೋ ಇವ್ರಿಗೆ ಅಷ್ಟೊಂದ್ ಬೇಜಾರಾಗುತ್ತಾ ಅಂತ ಅನ್ಸಿ, ಅಂದ್ರೆ ಬೇಜಾರಾಗುತ್ತೆ ಇಲ್ಲ ಅಂತ ಹೇಳಲ್ಲ, ಆದ್ರೆ ನಾನ್ ಹೇಳೋದು ಒಳ್ಳೇದ್ ಹೇಳಿರೋದನ್ನು ಅಷ್ಟೊಂದು ನಿಮ್ಗೆ ಪ್ರೀತಿ ಇದ್ರೆ ತಂದೆ ಮೇಲೆ ಒಳ್ಳೇದ್ ಹೇಳಿರೋದನ್ನು ಮನ್ಸಲ್ಲಿ ಇಟ್ಕೊಳ್ಬೇಕು ಅನ್ನೋದು ನನ್ನ ಭಾವನೆ. ಯಾಕಂದ್ರೆ ನಾನು ಇವತ್ತು ಎಡಿಟ್ ಮಾಡುವಾಗ ಇನ್ನೊಂದು ವಿಡಿಯೋನಲ್ಲೂ ಕೂಡ ಅವರ ಹೆಸರನ್ನ ಡಿಲೀಟ್ ಮಾಡಿದೆ. ಯಾವ್ದು ವಿಡಿಯೋನಲ್ಲಿ ಅಂದ್ರೆ, ನನ್ನೊಂದು ಸಾಕು ತಂದೆ, ಅವರಿಂದಾನೇ ನಾನು ಇವತ್ತಿನ ದಿವಸ ಊಟ ಮಾಡ್ತಾ ಇರೋದು ಅಂತ ಅಷ್ಟು ಚೆನ್ನಾಗಿ ಹೇಳಿದೀನಿ. ಅವರನ್ನ ಯಾವತ್ತೂ ನಾನು ಮರೆಯೋದಿಲ್ಲ, ಇವಾಗ ಊಟ ಹಾಕಿದ್ದಾರೆ ಅನ್ನೋ ತರ ಎಲ್ಲ ಹೇಳಿದೀನಿ. ಅದ್ರಲ್ಲೂ ಪಾಪ ಅವ್ರ ಹೆಸರನ್ನ ತೆಗೆದು ಏನ್ ಮಾಡಕ್ಕಾಗತ್ತ, ಅವ್ರ ಹೆಸರು ನನ್ನ ಚಾನಲ್ ಅಲ್ಲಿ ಇರೋದಕ್ಕೆ ಆ ಹಣ ಏನು ಹಣೆಯಲ್ಲಿ ಬರ್ದಿಲ್ಲ ಅಂತ ಅನ್ಸುತ್ತೆ. ಬೇಡ ಆಯ್ತಾ, it's okay, ಎಲ್ಲಾ ಹೆಸರುಗಳನ್ನ ತೆಗ್ದಿದ್ದೀನಿ. ಎನಿವೇಸ್, ಎಲ್ರಿಗೂನು ಯಾರೆಲ್ಲ ಇವಾಗ ನೀವು ನೋಡ್ತಿದ್ದೀರಿ, ಈಗ್ಲಾದ್ರೂ ನಿಮ್ಗೆ ಸಮಾಧಾನ ಆಯ್ತು, ಖುಷಿ ಆಯ್ತು ಅಂತ ಭಾವಿಸ್ತೇನೆ. ಸೊ ಇನ್ನು ಮುಂದೆ ನನ್ನ ಚಾನೆಲ್ ನಲ್ಲಿ ಇದೇ ರೀತಿ ಒಂದು ಸೈಕಾಲಜಿ ಕಾನ್ಸೆಪ್ಟ್ಗಳ ವಿಡಿಯೋಗಳು ಬರ್ತಾ ಹೋಗುತ್ತೆ ಆಯ್ತಾ. ಮತ್ತೆ ನನಗೆ ಪ್ರಚೋದನೆ ಆಗೋ ರೀತಿ ಮಾಡಿದ್ರೆ ಮಾತ್ರ ನನ್ನ ಒಂದು ಜೀವನದ ಸಂಗತಿಗಳನ್ನ ಪ್ರಸ್ತಾಪ ಮಾಡ್ಬೇಕಾಗತ್ತೆ. ಅದು ಬಿಟ್ರೆ ನಾನ್ ಯಾವ್ದೇ ಕಾರಣಕ್ಕೂ ನನ್ಗದಕ್ಕೆ ಟೈಮ್ ಇರೋದಿಲ್ಲ, ನನ್ಗೆ ಅದಕ್ಕೆ ಶಕ್ತಿನೂ ಇರೋದಿಲ್ಲ, ಬೇರೆಯವ್ರ ವಿಚಾರ ಮಾತಾಡ್ಕೊಂಡು ಕೂತ್ಕೊಳ್ಳೋದಕ್ಕೆ ನನಗೆ ಪುರ್ಸೊತ್ತು ಇರಲ್ಲ, ಇಂಟ್ರೆಸ್ಟು ಇರೋದಿಲ್ಲ, ಓಕೆನಾ? ಸೊ ಹಾಗಾಗಿ ಸೊ ನೋಡಿ ಇವತ್ತೆಲ್ಲ ಬರೀ ಇದೇ ಆಯ್ತು. ಕಾನ್ಸೆಪ್ಟ್ ಗಳನ್ನ ನಾನು ತಿಳಿಸೋಣ, ಮುಂದೆ ಸಾಕ್ತಾ ಹೋಗೋಣ ಅಂತ ಅಂದ್ರೆ ಇದೇ ನನ್ಗೆ ಆ, ಏನು ಮುಳ್ಳಾಗ್ತಾ ಇರುತ್ತೆ ಕೆಲವೊಂದ್ಸತಿ. ನನ್ನ ಒಂದು ಎನರ್ಜಿ ಟ್ರೈನ್ ಆಗುವಂತದ್ದು, ಟೈಮ್ ಟ್ರೈನ್ ಆಗುವಂತದ್ದು. ನನ್ಗೆ ಬೇರೆಯವ್ರ ಪ್ರಚೋದನೆ ಮಾಡೋದ್ರಿಂದ ನಾನ್ ಪ್ರತಿಕ್ರಿಯೆ ಕೊಡೋದು, ಆ ಪ್ರತಿಕ್ರಿಯೆಯಿಂದ ಮತ್ತೆ ನನಗೆ ಎಫೆಕ್ಟ್ ಆಗೋದು ಈ ರೀತಿ ಆಗ್ತಿರುತ್ತೆ. ಇದು ಇಲ್ಲಿಗೆ ನಿಲ್ಲುತ್ತೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ ಸ್ನೇಹಿತರೆ. ಮುಂದಿನ ವಿಡಿಯೋನಲ್ಲಿ <clears throat> ಮತ್ತೊಂದು ಒಳ್ಳೆಯ ವಿಚಾರದೊಂದಿಗೆ ನಿಮ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.